ಆತ್ಮೀಯ ನಾಗರಿಕರೇ, ನಾನು ಪೊಲೀಸ್ ಇನ್ಸ್ಪೆಕ್ಟರ್ ವೆಂಕಟೇಶ್ ಮಾತಾಡ್ತಿದ್ದೀನಿ ಕಗ್ಗಲೀಪುರ ಪೊಲೀಸ್ ಠಾಣೆಯಿಂದ. ಇದು ಬೆಂಗಳೂರು ದಕ್ಷಿಣ ಜಿಲ್ಲಾ ಪೊಲೀಸ್ ವಸಿ ವತಿಯಿಂದ ಹೊಸ ಹೊಸ ವರ್ಷದ ಸಂಭ್ರಮಾಚರಣೆಯ ಗುಂಗಿನಲ್ಲಿರುವಂತಹ ನಾಗರಿಕರಿಗೆ ಒಂದು ಎಚ್ಚರಿಕೆಯ ಮತ್ತು ಸಂರಕ್ಷಣಾ ಸಂದೇಶ ಅಂತ ನಾನು ಆ, ನಿಮಗೆ ಕಳಿಸ್ಕೊಡ್ತಾ ಇದ್ದೀನಿ. ಆ, ಬಂಧುಗಳೇ, ಹೊಸ ವರ್ಷ ಆಚರಣೆಯ ಪ್ರಯುಕ್ತ ಸರ್ಕಾರವು ಆ, ನಾಗರಿಕರ ಸುರಕ್ಷತಾ ದೃಷ್ಟಿಯಿಂದ ಆ, ಹೊಸ ಮಾರ್ಗಸೂಚಿಗಳನ್ನು ಕಡ್ಡ ಆ, ಹೊರಡಿಸಿದೆ. ಅದನ್ನು ಕಡ್ಡಾಯವಾಗಿ ಎಲ್ಲರೂ ಕೂಡ ಪಾಲನೆ ಮಾಡಬೇಕು. ಹೊಸ ವರ್ಷಾಚರಣೆಯ ಕಾರ್ಯಕ್ರಮವನ್ನ ಮಧ್ಯರಾತ್ರಿ ಹನ್ನೆರಡು ಗಂಟೆ ಒಳಗಡೆ ಎಲ್ಲ ವ್ಯಾಪಾರ ವಹಿವಾಟುಗಳು, ಎಲ್ಲ ಸಂಚಾರಗಳು ಕೂಡ ನಿರ್ಬಂಧವಾಗ್ತವೆ. ಮತ್ತೆ ಅದೇ ರೀತಿ ಆ, ಯಾವುದೇ ನಾಗರಿಕರು ರೀಲ್ಸ್ಗಳನ್ನು ನೋಡಿ, ಆ್ಯಡ್ಗಳನ್ನು ನೋಡಿ ರೆಸಾರ್ಟ್ಗಳಿಗೆ ನೀವು ನಿಮ್ಮ ಪತ್ನಿಯರು, ಮಕ್ಕಳ ಒಂದು ಜೊತೆಗೆ ನೀವು ಆ್ಯಡ್ ಮತ್ತು ರೀಲ್ಸ್ಗಳನ್ನು ನೋಡಿ ದಯವಿಟ್ಟು ಬುಕ್ ಮಾಡಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಯಾರ್ಯಾರು ಯಾವ ಯಾವ ನಾಗರಿಕರು ರೆಸಾರ್ಟ್, ಹೋಮ್ ಸ್ಟೇ, ಇನ್ನೊಂದು ಕೆ ಇನ್ನೊಂದು ಕೆಲವೊಂದು ಎಲ್ಲಿ ಮನರಂಜನಾ ಕಾರ್ಯಕ್ರಮಗಳನ್ನು ಅಂತ ಇದಿರುತ್ತೆ, ಅಲ್ಲಿ ಹೋಗ್ಬೇಕಾದ್ರೆ ಫಸ್ಟ್ ನೀವು ಚೆಕ್ ಮಾಡಬೇಕಾಗಿರೋದು ಲೈಸೆನ್ಸ್ ಆಗಿದೆಯಾ, ಸ್ಥಳೀಯ ಸ್ಥಳೀಯ ಪೊಲೀಸ್ ಸ್ಟೇಷನ್ ಇಂದ ಮಾಹಿತಿ ಅನುಮತಿ ಸಿಕ್ಕಿದ್ಯಾ, ಅಲ್ಲಿ ಡ್ರಿಂಕ್ಸ್ ಮದ್ಯಪಾನ ಮಾಡೋದಕ್ಕೆ ಅಬಕಾರಿ ಇಲಾಖೆಯಿಂದ ಆ, ಇದು ಸಿಕ್ಕಿದ್ಯಾ, ಮತ್ತೆ ಡಿ ಸೌಂಡ್ಸ್ ಸೌಂಡ್ಸ್ಗಳನ್ನ ಬಳಸ್ಕೊಳ್ಳೋದಕ್ಕೆ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯಿಂದ ಅನುಮತಿ ಆಗಿದ್ಯಾ, ಮತ್ತೆ ಆಯೋಜಕರು ಸೆಕ್ಯೂರಿಟಿ ಸಿಸ್ಟಮ್ ಇದೆಯಾ, ಅಲ್ಲಿ ಸಿ ಸಿ ಕ್ಯಾಮೆರಾಗಳಿದ್ಯಾ ಎಂಬುದನ್ನ ಖಾತರಿಪಡಿಸಿಕೊಂಡು ನೀವು ಆನ್ಲೈನ್ಗಳಲ್ಲಿ ಬುಕ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಯಾಕೆ ಅಂದ್ರೆ ಪೊಲೀಸ್ ನಾವು ತುಂಬಾ ಅಲರ್ಟ್ ಆಗಿದ್ದೀವಿ. ಯಾವುದೇ ಪರವಾನಗಿ ಪಡೆಯದೆ, ಧ್ವನಿವರ್ಧಕದ ಲೈಸೆನ್ಸ್ ಪಡೆಯದೆ, ಮತ್ತೆ ಯಾವುದೇ ಅಬಕಾರಿ ಇಲಾಖೆಯಿಂದ ಲೈಸೆನ್ಸ್ ಪಡೆಯದೆ ಯಾವುದೇ ಫಾರ್ಮ್ ಹೌಸ್, ಯಾವುದೇ ರೆಸಾರ್ಟ್, ಯಾವುದೇ ಹೋಮ್ ಸ್ಟೇಗಳಲ್ಲಿ ಯಾವುದೇ ಕಾರ್ಯಕ್ರಮವನ್ನ ಅನಧಿಕೃತವಾಗಿ ಮಾಡಿದ್ರೆ ಅಲ್ಲಿ ಹೋಗಿ ಅವುಗಳನ್ನ ಸೀಸ್ ಮಾಡಿ ಅಂತಹ ಆಯೋಜಕರ ಮೇಲೆ ಕ್ರಿಮಿನಲ್ ಪ್ರಕರಣಗಳನ್ನ ದಾಖಲು ಮಾಡಲಾಗ್ತಿದೆ. ಹೀಗಾಗಿ ದಯವಿಟ್ಟು ನಾನು ನಾಗರಿಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಎಸ್, ಹೊಸ ವರ್ಷ ಸಂಭ್ರಮಾಚರಣೆ ಇರಬೇಕು ಫ್ಯಾಮಿಲಿಗಳ ಜೊತೆ ಸುರಕ್ಷಿತ ಸ್ಥಳದಲ್ಲಿ. ಮತ್ತೆ ನೀವು ಯಾವುದೋ ಒಂದು ಮೋಜು ಮಾಡಕ್ಕೋಗಿ ಎಲ್ಲೋ ಯಾವುದೋ ಒಂದು ಆ, ಸಂದಿಗ್ಧ ಪರಿಸ್ಥಿತಿ, ಯಾವುದೋ ಒಂದು ಕೆಟ್ಟ ಅನುಭವಗಳಾದಾಗ ಅದು ವರ್ಷ ಪೂರ್ತಿ ನೀವು ಕೊರಗಬೇಕಾಗುತ್ತೆ. ಹೀಗಾಗಿ ದಯವಿಟ್ಟು ಕಾನೂನುಗಳನ್ನ ಗೌರವಿಸಬೇಕು. ಈ ಈ ಹೊಸ ವರ್ಷ ಆಚರಣೆಯ ಆಯೋಜಕರ ಬಗ್ಗೆ ನೀವು ಪೂರ್ವಪರ ತಿಳ್ಕೊಳ್ಬೇಕು. ಯಾವುದು ಕೂಡ ರೀಲ್ಸ್ ಆಗಲಿ, ಆಡ್ ಆಗಲಿ ನೋಡಿ ಮರುಳಾಗಬೇಡಿ. ಎಲ್ಲಾ ರೀತಿಯ ಸುರಕ್ಷತೆ ಇದೆ ಅಂದ್ರೆ ಮಾತ್ರ ನೀವು ಮತ್ತು ನಿಮ್ಮ ಫ್ಯಾಮಿಲಿ ಜೊತೆಗೆ ಖುಷಿಯಾಗಿ ಹೋಗಿ ಹೋಗಿ ಹನ್ನೆರಡು ಗಂಟೆ ಒಳಗಡೆ ನೀವು ಮತ್ತೆ ನಿಮ್ಮ ಮನೆಯನ್ನು ಸೇರುವಂತಹ ಎಲ್ಲ ಸುರಕ್ಷತಾ ಕ್ರಮಗಳನ್ನ ಅನುಸರಿಸಿ ನೀವು ಮಾಡಬೇಕಾಗುತ್ತೆ. ಮತ್ತೆ ಅಪರಿಚಿತರ ಜೊತೆ ಅಪರಿಚಿತರ ಜೊತೆ ಒಂದು ಪ್ರವಾಸಗಳನ್ನ ನೀವು ಹೋಗಬೇಡಿ. ಮತ್ತೆ ಯಾವುದಾದ್ರೂ ಹೋಮ್ ಸ್ಟೇನೋ ರೆಸಾರ್ಟ್ ಹೋದಾಗ ನಿರ್ಜನ ಪ್ರದೇಶಗಳಿಗೆ ಒಬ್ಬೊಬ್ಬರೇ ಹೋಗಬೇಡಿ. ಮತ್ತೆ ಮದ್ಯಪಾನ ಮಾಡಿ ವಾಹನಗಳನ್ನ ಚಲಾವಣೆ ಮಾಡಕೋಬೇಡಿ. ಜಾಗೃತವಾಗಿರಿ, ಸುರಕ್ಷಿತವಾಗಿರಿ. ನಿಮ್ಮ ಇರುವಿಕೆಯ ಬಗ್ಗೆ ಪೋಷಕರಿಗೆ ಮಾಹಿತಿ ತಿಳಿಸಿ. ನಾವು ಇಂಥ ಕಡೆನೇ ಹೋಗ್ತಾ ಇದ್ದೀವಿ, ಇಲ್ಲಿದೆ ಅಂತ ಒಂದು ಲೊಕೇಶನ್ ಕಳಿಸಿರಿ. ಇವೆಲ್ಲ ನಾನು ಏನ್ ಹೇಳ್ತಿದ್ದೀನಿ ಅಂತಂದ್ರೆ, ಆಯೋಜಕರು ಆ, ಅಧಿಕೃತವಾಗಿ ಲೈಸೆನ್ಸ್ ಅನ್ನ ಪಡೆದು ಎಲ್ಲ ಸುರಕ್ಷತಾ ದೃಷ್ಟಿ ಇದೆ ಅಂತ ತಿಳಿದು ನೀವು ಹೋದ್ಮೇಲೂ ಕೂಡ ನಿಮ್ಮ ಪೇರೆಂಟ್ಸ್ಗಳಿಗೆ, ನಿಮ್ಮ ಪೋಷಕರಿಗೆ ಗೊತ್ತಿರಬೇಕು ನಾನು ಇಂಥ ಜಾಗಕ್ಕೆ ಹೋಗ್ತಾ ಇದ್ದೀನಿ ಅಂತ. ಹೋಗಾದ್ಮೇಲೆ ಒಂದು ಲೊಕೇಶನ್ ಕಳಿಸಿರಿ. ಇವೆಲ್ಲವೂ ಕೂಡ ಕಾನೂನು ಚೌಕಟ್ಟಿನಲ್ಲಿದ್ದೂ ಸಹ ನಾಗರಿಕರಿಗೆ ಯಾವುದೇ ರೀತಿಯ ಅಸುರಕ್ಷತೆ ಕಂಡು ಬಂದಲ್ಲಿ, ಯಾವುದೇ ಅನುಮಾನಾಸ್ಪದ ವ್ಯಕ್ತಿಗಳು ಕಂಡು ಬಂದಲ್ಲಿ ಕೂಡಲೇ ಒನ್ ಒನ್ ಟೂ ಪೊಲೀಸ್ ಸಹಾಯವಾಣಿ ಒನ್ ಒನ್ ಟೂಗೆ ಕಾಲ್ ಮಾಡಿ. ಪೊಲೀಸ್ ನಿಮ್ಮ ಸ್ಥಳಕ್ಕೆ ಬರ್ತಾರೆ, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತಾರೆ. ಬಂಧುಗಳೇ, ಎಚ್ಚರವಿರಲಿ. ಪೊಲೀಸರ ಸಹಾಯ ಅಧಿಕೃತ ಪರವಾನಗಿಯನ್ನು ಪಡೆದು ನಡೆಸುವಂತಹ ಹೊಸ ವರ್ಷ ಆಚರಣೆಗೆ ಸಂಬಂಧಿಸಿದೆ ಹೊರತು ಅನಧಿಕೃತವಾಗಿ ಮಾಡುವವರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮಗಳನ್ನು ನಾವು ಜರುಗಿಸ್ತೇವೆ. ಎಚ್ಚರ, ಕಟ್ಟೆಚ್ಚರ.